ಅವ್ವನವನು ನಮ್ಮ ಏರಿಯಾದಲ್ಲಿ ನಾನು ಇರೋವಾಗಲೇ ಇಷ್ಟು ಫಾಸ್ಟಾಗಿ ಗಾಡಿ ಓಡಿಸೋನು.
ಏಯ್ ಬಿಡೋ ಮಚ್ಚ, ಬಿಡೋ ಬಿಡೋ.
ಏಯ್ ಸುಮ್ಮನಿರೋ, ಅವ್ನು ಏನಾದ್ರೂ ನನ್ನ ಕೈಗೆ ಸಿಗ್ಬೇಕು, ಬಟ್ಟೆ ಒಳಗಡೆ ಕೈ ಹಾಕಿ ಹಾಕಿ ಕಿಡ್ನಿ ತಗೊಂಡು ಚಟ್ನಿ ಮಾಡಿ ಇಡ್ಲಿ ಎಲ್ಲ ಅದ್ಕೊಂಡು ತಿಂದಾಕ್ಬಿಡ್ತೀನಿ ಅವನ್ನ.
ಏಯ್ ಕೂಲು, ಸಮಾಧಾನ.
ಏ ಸುಮ್ಮನಿರೋ, ಅವ್ನು ಇನ್ನೇನಾದ್ರೂ ನಾನು ಇನ್ಮೇಲೆ ನಮ್ಮ ಏರಿಯಾದಲ್ಲಿ ನಾನು ಇರೋವಾಗ ಬಂದರೆ ಅವ್ನು ಹೆಬ್ಬೆರಳು ಕಟ್ ಮಾಡಿ ಹೆಬ್ಬಾಳದ ಊತಾಕ್ಬಿಡ್ತೀನಿ ಅವನ್ನ.
ಲೇ, ಅವ್ನ್ ಸ್ಕೂಟಿದೆಲ್ಲ ಹೋಗಿದ್ದು ಬಿಡೋ.
ಸರಿ ಬಿಡು ಮಚ್ಚ.
ಏಯ್ ಸೋಕೆ.
ಸಾರಿ ಬಾಸ್. ಏನಂತ ಏನಲ್ಲಿ?
ಏ ಸಾರಿ ಅಲ್ದ, ಬಿಡೋ ಬಿಡೋ, ಸಾರಿ ಅಲ್ದ.
ಏಯ್ ಸಾರಿ ಹೇಳಿದ್ರಲ್ಲಿ ಬಿಡಬಾರ್ದು, ಇಂಥವ್ರಿಗೆಲ್ಲ ನಮ್ಮ ಮೇಲೆ ಭಯ ಬಿಟ್ಟು ಹೋಗುತ್ತೆ. ಏರಿಯಾದಲ್ಲಿ ನಮಗೆ ಮರ್ಯಾದೆ ಇರಲ್ಲ ಅಷ್ಟೇ, ನೋಡ್ಕೊ, ನಾನು ಹೇಳ್ತೀನಿ ನೋಡು.
ಏಯ್ ಹೋಗ್ಲಿ ಬಿಡೋ, ಅವ್ನು ಹೋದ. ನೆಕ್ಸ್ಟ್ ಟೈಮ್ ಬಂದ್ರೆ ನೋಡೋಣ ಬಿಡೋ.
ಏ ಇಲ್ಲ, ಅವನೇನೋ ಸಿಕ್ಕಿದ್ರೆ ಹಾಗೆ ಅವ್ನು ಹಾಗೆ ಕರಳೆಲ್ಲ ಕಿತ್ತಾಕ್ಬಿಡ್ತೀನಿ ನಾನು.
ಸರಿ ಬಾರೋ ನೀನು, ಬಾರೋ ಬಾರೋ. ಏಯ್
ಸಾರಿ ಸಾರಿ ಬಾಸ್, ಸಾರಿ. ಕಣ್ ಕಾಣಿಸಲ್ವಾ? ಸಾರಿ ಸರ್, ಪರವಾಗಿಲ್ಲ ಸರ್, ಸಾರಿ ಸರ್.
ಏಯ್, ನನ್ನ ಗುದ್ದವನ ಬಿಟ್ಟಿಲ್ಲ, ಇನ್ನ ಇವ್ರ ಮೇಲೆ ಕೈ ಇಕ್ಬಿಟ್ಟ. ನಿನ್ ಕಿಡ್ನಿ ಹಂಗೆ ತಗೊಂಡು ಚಟ್ನಿ ಹಾಕೊಂಡು ತಿಂದಾಕ್ಬಿಡ್ತಾರೆ. ಟೆರರ್ ಗೊತ್ತಾ ನಮ್ಮ ಬಾಸು?
ಅಯ್ಯೋ ಸುಮ್ಮನಿರೋ, ಯಾಕೋ ಸರ್? ಅವ್ನು ಸುಮ್ಮನೆ ಹೇಳ್ತಾನೆ ಸರ್, ನಾನು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋನು ಸರ್.
ಏಯ್ ನಮ್ಮ ಬಾಸು ಕರಾಟೆಯಲ್ಲಿ ಬ್ಲಾಕ್ ಬೆಲ್ಟ್ ಗಲ್ಟ, ಬ್ಲಾಕ್ ಬೆಲ್ಟ್.
ಏ ಸುಮ್ಮನಿರೋ ಸರ್, ಅದೆಲ್ಲ ಏನಿಲ್ಲ ಸರ್, ನಿಮ್ ನಂಬೇಡಿ ಸರ್. ನಿನ್ನೆ ತಾನೇ 80 ರೂಪಾಯಿ ಒಂದು ಬೆಲ್ಟ್ ತಗೊಂಡೆ ಸರ್, ಅದು ಕೂಡ ಕಿತ್ತೋಗೋಯ್ತು ಸರ್. ಸುಮ್ಮನಿರೋ ನೀನು ಯಾಕೋ?
ಏಯ್ ಸುಮ್ನಿರ್ ಗುರು, ನಿನ್ ಬಗ್ಗೆ ನಿನ್ಗೆ ಗೊತ್ತಿಲ್ಲ
ಏ ಸುಮ್ಮನಿರಪ್ಪ ಸ್ವಾಮಿ.
ಹೌದಾ? ಮಗ ನೀನು ಕಳ್ಸ್ಕೊಳ್ಳ ಮಗ, ಕಳ್ಸ್ಕೊ ಕಳ್ಸ್ಕೊ, ಹೋಗ್ತಾರೆ ಹೋಗ್ತಾರೆ, ಮನೆಗೆ ಹೋಗು.
ಮಚ. ಬಿಡ್ಬೇಡ ಅವನ, ನನ್ನ ಮೇಲೆ ಕೈ ಇಕ್ಬಿಟ್ಟ. ಅವ್ನು ಬರೋವಾಗ ಎರಡು ಕಣ್ಗುಡೆ ಕಿತ್ಕೊಂಡ್ ಬಂದ್ಬಿಡು ಅಂತೀನಿ.
ಏಯ್ ಹೋಗ್.
ಮಗು, ಕಿಡ್ನಿಯಲ್ಲಿ ನೀನು ಚಟ್ನಿ ಮಾಡ್ಕೊಂಡು ತಿಂದ್ಬಿಡ್ತೀಯಾ?
ಏನಿಲ್ಲ ಸರ್, ಸುಮ್ಮನೆ ಸರ್, ಅವನೇನೋ ಇಲ್ಲದೆ ಇರೋದೆಲ್ಲ ಹೇಳ್ಬಿಟ್ಟ ಸರ್.
ಓ, ಬ್ಲ್ಯಾಕ್ ಬೆಲ್ಟ್ ಎಲ್ಲಿ ತೋರ್ಸು, ಬೆಲ್ಟ್ ಮತ್ತೆ ತೋರ್ಸು ತೋರ್ಸು.
ಸರ್ ಈ ಬೆಲ್ಟ್ ಇಲ್ಲ ಸರ್ ನಂತರ ಸರ್.
ಹೌದಾ?
ನಮ್ಮಮ್ಮ ಕೊತ್ತಂಬರಿ ಸೊಪ್ಪು ಥರ ಕಳಿಸಿದ್ರು ಸರ್.
ಕೊತ್ತಂಬರಿ ಸೊಪ್ಪ ಬಾ. ನಮ್ಮ ಮನೇಲಿ ಲಿವರ್ ಫ್ರೈ ಮಾಡ್ತೀವಿ. ಏನೋ ನಿನ್ನ ಹೆಸರು?
Peter sir.
ಪೀಟರಾ?
ಹೌದು ಸರ್.
ಪೀಟರ್, ಇವತ್ತು ನಮ್ಮ ಮನೇಲಿ ಏನು ಹೇಳು ಸ್ಪೆಷಲು? ಲಿವರ್ ಸ್ಪೆಷಲ್. ಏನು ಹೆಸರು ಹೇಳೋದಕ್ಕೆ? ಪೀಟರ್ ಲಿವರ್ ಫ್ರೈ, ಓಕೆನಾ?
ಸರ್ ಬಿಟ್ಬಿಡಿ ಸರ್, ಸರ್ ಬಿಟ್ಬಿಡಿ ಸರ್, ನಾನು ಸರ್ ಬಿಟ್ಬಿಡಿ ಸರ್.
ಬಿಡ್ಬೇಕಾ? ಬಾ ಮಗು, ಬಾ ಮಗು, ಬಾ ಮಗು, ಬಾ ಮಗು, ಬಾ, ಬಾರಮ್ಮ ಬಾರಮ್ಮ.